Haveri Lok Sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ basavaraj bommaiಗೆ ನಿಜಕ್ಕೂ ಅದು ಬಿಗ್ ಶಾಕ್ ಅಂತಾನೆ ಹೇಳಬಹುದು. ಬಹಳ ಮುಖ್ಯವಾಗಿ ಎರಡನೇ ಹಂತದ ಮತದಾನಕ್ಕೆ ದಿನಗಣನೆ ಶುರುವಾದ ಬೆನ್ನಲ್ಲೇ ಆತಂಕ ಸೃಷ್ಟಿಯಾಗಿದೆ. ಹಾವೇರಿಯಲ್ಲಿ ಬಿಜೆಪಿಯ ಮತ್ತೊಂದು ವಿಕೆಟ್ ಪತನದ ಸಾಧ್ಯತೆ ಹೆಚ್ಚಾಗಿದೆ. ಬಹಳ ಮುಖ್ಯವಾಗಿ ಎರಡನೇ ಹಂತದ ಮತದಾನಕ್ಕೆ ದಿನಗಣನೆ ಶುರುವಾಗ್ತಾ ಇದೆ. ಆದರೆ ಸ್ಥಳೀಯ ಮಟ್ಟದಲ್ಲಿ ಕೊಂಚ ಬದಲಾವಣೆಯಾದರೂ ಕೂಡ ಅಭ್ಯರ್ಥಿಗೆ ಬಹಳಷ್ಟು ಸಮಸ್ಯೆ ಉಂಟಾಗುತ್ತೆ. ಬಿಜೆಪಿ ಮಾಜಿ ಶಾಸಕ ನೆಹರು ಓಲೇಕಾರ್ ಕಾಂಗ್ರೆಸ್ನತ್ತ ಪಯಣವನ್ನ ಬೆಳೆಸ್ತಾ ಇದ್ದಾರಾ ಅನ್ನೋದು ಸದ್ಯದ ಪ್ರಶ್ನೆ. ಹೊಸಪೇಟೆಯಲ್ಲಿ ಸಿಎಂ ಭೇಟಿಯಾಗಿದ್ದಾರೆ ಮಾಜಿ ಶಾಸಕ ಓಲೇಕಾರ್. ಈ ಮೂಲಕ ನೆಹರು ಓಲೇಕಾರ್ ನಿರ್ಧಾರ ಏನಾಗಿರುತ್ತೆ ಅನ್ನೋದು ಸದ್ಯದ ಪ್ರಶ್ನೆಯಾಗಿದೆ.
ಕರೀತಾರ ಎಲ್ಲ. ಖರ್ಗೆ ಅವರು ಪರ್ಗೆ ಅವರು ಕರೆದಲ್ಲ ನಮ್ಮನ್ನು ಯಾರು. ಖರ್ಗೆ ಅವರು ಸುಳ್ಳು ಇವ್ರು ಹೇಳ್ತಾರೆ, ಅವ್ರು ಖರ್ಗೆ ಅವರು ಕಾಂಗ್ರೆಸ್ ಹೋಗ್ತಾರೆ ನೆಹರು ಅಂತ ಬೊಮ್ಮಾಯಿ ಹಬ್ಸಿದ್ದು, ಇಡೀ ರಾಜ್ಯದಾಗ ಹಬ್ಸಿದ್ದು. ನೆಹರು ಓಲೇಕಾರ್ ಕಾಂಗ್ರೆಸ್ ಹೋಗ್ತಾರೆ, ನೆಹರು ಓಲೇಕಾರ್ ಕಾಂಗ್ರೆಸ್ ಹೋಗ್ತಾರೆ, ಖರ್ಗೆ ಅವರು ಅವ್ರ ಸಂಬಂಧಿಕರು ಅಲ್ಲಿ ಹೋಗಾರ ಅಂತ ಹೇಳಿ ಹಬ್ಬಿಸ್ತಾನೆ. ನನ್ನ ಟಿಕೆಟ್ ತಪ್ಪಿಸ್ಬೇಕು ಅನ್ನೋದಕ್ಕೆ ಇದು ಒಂದು ಸುಳ್ಳು ಹೇಳಿದ್ದ.
ಆ ಥರ ಯಾವುದು ಕರೆ ಬಂದಿಲ್ಲ ಸರ್ ಕಾಂಗ್ರೆಸ್ಸಿಂದ.
ಯಾವ ಕರೆನೂ ಇಲ್ಲ. ಆಮೇಲೆ ನೆಹರು ಓಲೇಕಾರ್ ಅವರು ಟೈಟ್ ಒಂದು ಪಾರ್ಟಿಯಾಗಿದ್ರು, ಒಂದೇ ಪಾರ್ಟಿ ಅಂತ ಹೇಳಂತ ಅವ್ರಿಗೆಲ್ಲ ಗೊತ್ತೈತಿ. ಹಾಗಾಗಿ ಯಾರೂ ಇದನ್ನು ಮಾಡ್ಲಿಕ್ಕೆ ಹೋಗಿರಲಿಲ್ಲ. ಇವ್ರಂಗೆ ಉಳ್ಳಾಡ್ಕೊಂತ ಬಂದಿಲ್ಲ ನಾವು, ಅತ್ಲಾಗ ಇತ್ಲಾಗ ಅತ್ಲಾಗ ಇತ್ಲಾಗ ಉಳ್ಳಾಡ್ಕೊಂತ ಏನು ಬಂದಿದ್ರಲ್ಲ, ಇವ್ರನ್ನೆಲ್ಲರೂ ಕರೀತಾರೆ, ಎಲ್ಲರೂ ಕೈ ಹಿಡಿತಾರೆ, ಎಲ್ಲರೂ ಮಾವ ಮಾವ ಅಂತಾರೆ ಎಲ್ಲರೂ ಇವರಿಗೆ. ನಮಗೆ ಯಾರು ಹಂಗೆ ಅನ್ನಂಗಿಲ್ಲ. ನಾವೆಲ್ಲೂ ಇದನ್ನು ಮಾಡ್ಕೊಂಡು ಒಂದು ಸ್ಟ್ರೈಟಾಗಿ ಒಂದು ಪಕ್ಷದಾಗ ಬಂದೇವಿ, ಪಕ್ಷದ ಸಿದ್ಧಾಂತದ ಮೇಲೆ ನಾವು ಕೆಲಸ ಮಾಡಿದೆವು ಹೊರತು ಆ ಸಿದ್ಧಾಂತ ಬಿಟ್ಟು ಮಾಡಿಲ್ಲ. ಇವ್ರನ್ನ ಎಲ್ಲರೂ ಕರೀತಾರೆ, ಕೈ ಹಿಡಿದು ಎಲ್ಲರೂ ಬಾ ಮಾವ ಬಾ ಮಾವ ಅಂಥೇಳಿ ಅಂಥ ಒಂದು ಪರಿಸ್ಥಿತಿ ಇವ್ರು ನಿರ್ಮಾಣ ಮಾಡ್ಕೊಂಡ್ರೆ ಆ ರೀತಿ ನಮ್ಮನ್ನು ಕನ್ಸಿಡರ್ ಮಾಡೋಕೆ ಹೋಗ್ತಾರೆ ಅವರು. ಆ ರೀತಿ ಇಲ್ಲ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ MD Hanagi. ಹಣಗೀಗ ನೆಹರು ಓಲೇಕಾರ್ ಮುಂದಿನ ನಿಲುವು ಏನಿರಬಹುದು ಅನ್ನೋದೇ ಸದ್ಯದ ಪ್ರಶ್ನೆ. ಏನಾದರೂ ಮಾತುಕತೆ ಆಗಿದೆಯಾ ಕಾಂಗ್ರೆಸ್ ನಾಯಕರ ಜೊತೆ? ಜಸ್ಟ್ ಇದು ಫಾರ್ಮಲ್ ಭೇಟಿನ ಹೇಗೆ?
ಎಸ್ ಶಿಲ್ಪಾರಾಜನ್, ದಿವ್ಯಾ, ಏನಂದ್ರೆ ನಿಜಕ್ಕೂ ಹಾವೇರಿ ಲೋಕಸಭಾ ಕ್ಷೇತ್ರ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಪ್ರಮುಖವಾಗಿ ಮಾಜಿ ಸಿಎಂ ಕ್ಷೇತ್ರವಾಗಿದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿಯ ಒಂದು ರಾಷ್ಟ್ರೀಯ ನಾಯಕರ ಆಗಿರ್ಬೋದು, ಜೊತೆಗೆ ರಾಜ್ಯ ನಾಯಕರು ಏನಂದ್ರೆ ಈ ಬಾರಿ basavaraj bommai ಅವರನ್ನ ಗೆಲ್ಲಿಸಬೇಕು ಅಂದ್ರೆ ಬಿಜೆಪಿ ಭದ್ರಕೋಟೆ ಏನಿದೆ ಈ ಭದ್ರಕೋಟೆಯನ್ನ ಹಾಗೆ ಉಳಿಸ್ಕೊಳ್ಬೇಕು, ತಮ್ಮ ತೆಕ್ಕೆಯಲ್ಲಿ ಇಟ್ಕೋಬೇಕು ಅನ್ನುವಂತ ರೀತಿಯಲ್ಲಿ ಹಲವಾರು ರೀತಿಯಾದಂತಹ ಕಸರತ್ತುಗಳನ್ನ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಮಾಡ್ತಾ ಇದ್ದಾರೆ. ಜೊತೆಗೆ basavaraj bommai ಅವರು ಸಹ ಏನಂದ್ರೆ ಜೆಡಿಎಸ್ ಅಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ನಾಯಕರನ್ನ ಬಿಜೆಪಿ ಹತ್ತ ಕರೆ ತರೋದಾಗಿರ್ಬೋದು, ಜೊತೆಗೆ ಅಂದ್ರೆ ಈ ಹಿಂದೆ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ ಯಾರ್ಯಾರು ಅಸಮಾಧಾನಗೊಂಡಿದ್ರು ನಾಯಕರು, ಬಿಜೆಪಿ ನಾಯಕರು, ಅಂತವರನ್ನ ಕರೆತರುವಂತ ಪ್ರಯತ್ನಕ್ಕೆ ಎಲ್ಲ ರೀತಿಯಾಗಿ ಪ್ಲಾನ್ ಮಾಡಿದ್ರು. ಆದ್ರೆ ಹಾವೇರಿ ಜಿಲ್ಲೆಯ ಮಾಜಿ ಶಾಸಕರಾದಂತಹ ನೆಹರು ಓಲೇಕಾರ್ ಅವರನ್ನು ಕರೆತರಬೇಕು ಅನ್ನುವಂತ ರೀತಿಯಲ್ಲಿ ಸತಾಯ ಗತಾಯ basavaraj bommai ಅವರು ಪ್ರಯತ್ನ ಪಟ್ಟಿದ್ರು. ಆದ್ರೆ ಈ ಪ್ರಯತ್ನಕ್ಕೆ ಇಲ್ಲಿರ್ತಕ್ಕಂತ ಕೆಲವೊಂದಿಷ್ಟು ಮಾಜಿ ಶಾಸಕರಾಗಿರ್ಬೋದು, ಜೊತೆಗೆ ಮಾಜಿ ಇಲ್ಲಿರ್ತಕ್ಕಂಥ ಸಚಿವರು, ಜೊತೆಗೆ ಇಲ್ಲಿರ್ತಕ್ಕಂಥ ಸ್ಥಳೀಯ ಮುಖಂಡರು ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ basavaraj bommai ಅವರ ಪರವಾಗಿ ಆ ಒಂದು ಅದ್ರ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ basavaraj bommai ವಿರುದ್ಧ ಹರಿಹಾಯ್ದಿರ್ತಾರೆ.
Okay
ಜೊತೆಗೆ ನೆಹರು ಓಲೇಕಾರ್ ಅವರಿಗೆ ಟಿಕೆಟ್ ತಪ್ಪಿರುತ್ತೆ. ಈ ಹಿನ್ನೆಲೆಯಲ್ಲಿ ಅವರಿಗೆ ಬಿಜೆಪಿಗೆ ತರಬೇಕು, ಜೊತೆಗೆ ಬಿಜೆಪಿಯಲ್ಲಿ ಉಳಿಸ್ಕೋಬೇಕು ಅನ್ನುವಂತ ಪ್ರಯತ್ನ ಮಾಡಿದ್ರು. ಆದ್ರೆ ನೆಹರು ಓಲೇಕಾರನ್ನ ಬೇಡ ಅನ್ನುವಂತ ಹಿನ್ನೆಲೆಯಲ್ಲಿ ಇವತ್ತು ಅಂದ್ರೆ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ ಎಲ್ಲ ರೀತಿಯಾದಂತ ಅಂದ್ರೆ ಒಂದು ಸುತ್ತಿನ ಮಾತುಕತೆ ಆಗಿದೆ. ಜೊತೆಗೆ ಇವತ್ತೇನಂದ್ರೆ ಹೊಸಪೇಟೆಯಲ್ಲಿ Nehru Olekar ಅವರು ಕಾಂಗ್ರೆಸ್ ಸೇರ್ತಾರೆ ಅನ್ನುವಂತ ಖಚಿತ ಮಾಹಿತಿ ಇರ್ತಕ್ಕಂಥದ್ದು ದಿವ್ಯಾ ಇವತ್ತು.
okay, Thank you ಮಾಹಿತಿಗಾಗಿ ಹಣಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.